ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಕನ್ನಡ ಹೇಳೋ.
ಹಬ್ಬದ ಹಿಂದಿನ ದಿನ ನೈಟೇ ಹಾಕ್ಬಿಟ್ಟು ಎಣ್ಣೆ ಬೆಳಗ್ಗೆ ಹಚ್ಚಿ ಲೇಟಾಗುತ್ತೆ ಅಂತ. ಅವನಿಗೆ ನಾನು ಎಣ್ಣೆ ಹಾಕೋದು ಅಂದರೆ ಆಗಲ್ಲ, ಜಾಸ್ತಿ ಹಾಕ್ತೀನಿ, ಆಮೇಲೆ ಹಿಂಗೆ ಮಸಾಜೆಲ್ಲ ಮಾಡ್ತಾಯಿರ್ತೀನಿ ಅಂತ. ಅದಕ್ಕೆ ಏನೇನಾರು ಮಾತಾಡ್ತಾ ಇರ್ತಾನೆ. ಅದಕ್ಕೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಅವನದು ಕೂದಲು ಎಷ್ಟು ತಿಕ್ಕಿದೆ ಅಂತ, ತುಂಬ ಚೆನ್ನಾಗಿ ಅವನಿಗೆ ಹೇರ್ ಗ್ರೋತ್ ಆಯ್ತಾ ಇರುತ್ತೆ. ನಾನು ಮಾಡೋ ಹೇರ್ ಆಯಿಲ್ ಅವನಿಗೆ ಜಾಸ್ತಿ ಹಾಕೋದು, ಇನ್ಯಾವ ಎಣ್ಣೆನೂ ಹಾಕಿರಲ್ಲ. ತುಂಬ ಮಂದ ಇದೆ ಅದು, ಹೇರ್ ಕಟ್ ಮಾಡಿಸಿರೋದ್ರಿಂದ ಹಂಗೆ ಕಾಣಿಸ್ತಾ ಇದೆ. ಇಷ್ಟು ದಪ್ಪ ಇರುತ್ತೆ ಕೂದಲು. ರೇಗಿಸ್ತಾ ಇರ್ತೀನಿ ತಲೆ ಕೂದಲು ಎಷ್ಟು ದಪ್ಪ ಇದೆ ಅಂತ. ಸ್ವಲ್ಪ ಬಿಸಿ ಮಾಡಿ ಹಾಕ್ತೀನಿ, ಅದಕ್ಕೆ ಆ ಥರ ಬಟ್ಲಂಗೆ ಆಗಿರೋದು. ಬಿಸಿ ಎಣ್ಣೆನೇ ಹಾಕೊಳ್ಳೋದು. ಯಾವಾಗಾದ್ರು ಒಂದೊಂದು ಸರಿ ಲೇಟಾಗಿತ್ತು ಬೇಜಾರಾದಾಗ ಹಾಗೇನೆ ಹಾಕೊಬಿಡ್ತೀನಿ. ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಬಿಟ್ಟೆ ಹಾಕೋದು. ನಮ್ಮ ಮನೆಯವ್ರಿಗೆ ಹಾಕ್ತಾಯಿದ್ದೀನಿ ಇವಾಗ. ಅವ್ರಿಗೆ ಮಸಾಜ್ ಮಾಡ್ಬೇಕು ತುಂಬ ಹೊತ್ತು. ನನಗೆಲ್ಲ ಅಷ್ಟೊಂದು ಟೈಮಿಲ್ಲ ಅಂದ್ಬಿಟ್ಟು ಎಷ್ಟು ಐದೇ ನಿಮಿಷ ಮಾಡೋದಂತ ಹಾಕ್ಕೊಡ್ತಾಯಿದ್ದೆ. ಎಷ್ಟು ಬೇಕು ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಬ್ಬದ ದಿನ ಆಗೋದೇ ಇಲ್ಲ, ಟೈಮ್ ಆಗೋಗುತ್ತೆ ಬೇಗ. ಊರಿಗೆ ಬೇರೆ ಹೋಗ್ಬೇಕಲ್ಲ, ಅದಕ್ಕೆ ನನ್ನ ಮಗ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡಿದ್ದಾನೆ. ಆಮೇಲೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಊರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಹಬ್ಬದ ದಿನವೂ ವೀಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ಟೈಮ್ ಆಗೋಗುತ್ತೆ, ಊರಿಗೆಲ್ಲ ಹೋಗ್ಬೇಕಲ್ಲ ಅಂತ ಬೇಗ ಬೇಗ ಪೂಜೆ ಮಾಡಿಬಿಟ್ಟು ಹೊರಡ್ತೀವಿ. ಇನ್ನೇನು ತಿಂಡಿ ಎಲ್ಲ ಊರೆಲ್ಲ ಹೇಳಿದ್ದಾರೆ, ಅತ್ತೆ ಸಮಾಧಿಗೆಲ್ಲ ಪೂಜೆ ಮಾಡಿಬಿಟ್ಟು ಬರ್ತೀವಿ. ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಊರಿಗೆ ಹೋದ್ಮೇಲೆ. ಇವಾಗ ಬೇವು ಬೆಲ್ಲ ಕೊಡ್ತಾಯಿದ್ದಾರೆ, ಸಿಹಿ ಕಹಿ ಎರಡು ಇರಲಿ ಅಂತ ರೇಗಿಸ್ತಾ ಇರೋದು ನಮ್ಮ ಮನೆಯವರು. ಏನೇನಾರು ರೇಗಿಸ್ತಾ ಇರ್ತಾರೆ. ತಿನ್ಕೊಂಡು ಇವಾಗ ಹೊರಡ್ತೀವಿ ಊರಿಗೆ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಕನ್ನಡ ಹೇಳೋ, ಇಂಗ್ಲೀಷಲ್ಲಾದ್ರೆ ಹೆಂಗೆ ಹೇಳ್ತೀಯ?
ನಾನು ಹೆಂಗೆ ಹೇಳ್ತೀನಿ ನಿಂಗೆ ಯಾಕೆ ಹೋಗ?
ಹೇಳೀಗ.
ಏಯ್ ಹೋಗಮ್ಮ. ಏಯ್,
ಅಪ್ಪ, ಇವಾಗಿನ ಮಕ್ಳಿಗೆ ನೋಡಿ ಕನ್ನಡ ಬರಲ್ವಂತೆ ಅವನಿಗೆ. ಅದನ್ನ ನಾವು ನಾಲ್ಕು ಸತಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಎಲ್ಲರಿಗೂ. ಹೇಳು.
ನಿಂಗೆ ಯಾಕವೆಲ್ಲ? ಎಲ್ಲರಿಗೂ
ಹಾಂ
ಯುಗಾದಿ ಹಬ್ಬದ ಶುಭಾಶಯಗಳು.
ಹಾಂ, ಇಂಗ್ಲೀಷಲ್ಲಾದರೆ ಹೆಂಗೆ ಹೇಳ್ತಿದ್ದೆ?
ನಾನು ಹೆಂಗೋ ಹೇಳ್ತೀನಿ ನಿಂಗೆ.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೇಗಿದ್ರ? ಇವಾಗೆಲ್ಲ ಪೂಜೆ ಎಲ್ಲ ಆಯಿತು, ಊರಿಗೆ ಹೊರಟಿದ್ವಿ. ಊರಿಗೆ ಹೋಗಿ ಬಂದಮೇಲೆ ಹಾಂ ಹೆಲ್ಮೆಟ್ ತಗೋಬೇಕಾ?
ಹೆಲ್ಮೆಟ್ ಎತ್ಕೊಳಪ್ಪ, ಹೆಲ್ಮೆಟು. ವಾ, ಹೆಲ್ಮೆಟ್ ಇಲ್ಲ ತಗೋಕೆ.
ಎಳ್ಳು ಬೆಲ್ಲ ಅದೇನದು?
ಬೇವು ಬೆಲ್ಲ, ಬೇವು ಬೆಲ್ಲ
ಬೇವು ಬೆಲ್ಲ. ಬೇವು ಬೆಲ್ಲ ತಿನ್ನಿ, ಏನಾದ್ರು ಮಾಡಿ.
ಏನಾದರೂ ಮಾಡಿ ಎಲ್ಲ ಕಣ, ಹಬ್ಬದ ಊಟ ತಿನ್ನಿ.
ಅದೇ ಏನೋ ಒಂದು
ಹೇಳ್ಬಿಡು ಒಂದ್ಸಲ.
ಲಾಕ್ ಮಾಡಿದ್ದೆ ಮೇಲೆ.
ಹಾಂ, ಬೇವು ಬೆಲ್ಲ ತಿಂದು ಹ್ಞೂ.
ಏನಾದ್ರು ಮಾಡಿ.
ಹೊರಟ್ವಿ. ಒಂಬತ್ತು ಗಂಟೆ ಇಲ್ಲ ಒಂಬತ್ತುವರೆ ಆಗಿ ಸ್ವಲ್ಪ ಕೂತಿದ್ದು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕೂತಿ ಸ್ವಲ್ಪ ಹೊರಡ್ತಾಯಿದ್ದೀವಿ ಇವಾಗ ಊರಿಗೆ.
ಹಾಂ.
ಬೊಮ್ಮ ಅವಾಗಿನ ಅದನ್ನೇ ಬಡ್ಕತಿದ್ಯಾ? ಹಾಯ್.
ಪೂಜೆ ಎಲ್ಲ ಆಯಿತು. ಬರೀ ಇದೆ ಕಿತಾಪತಿ. ಇವಾಗ ಊರು ಊರಿಗೆ ಹೋಯ್ತಾ ಇದೀವಿ, ಊರ ಒಳಗಡೆ.
ಹೋದ್ರೆ ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ.
<laughs> ಹೋಗ್ಬಿಡೋದ ಬೇಗ ಬೇಗ
ಕಾಯಿ ಹಣ್ಣೆಲ್ಲ ಅಲ್ಲೇ
ನಾನು ಕನ್
ಹೋಗದ ಅಂತ ಅನ್ಕೊಂಡಿದೀವಿ.
ಇರಲಾ?
ಏನು ಇಲ್ಲ ತಗೊಬಿಡೋಣ.
ಕಾಯಿ ಹಣ್ಣು ಯಾಕಪ್ಪ?
ಏ ಇರ್ಲಿ ಬಿಡು.
ಯಾವುದೋ ಗಾಡಿ ಬರ್ತಾ ಇರಲಿಲ್ಲ, ಹಾಗಾಗಿ ರೋಡಲ್ಲಿ ಸ್ವಲ್ಪ ವೀಡಿಯೋ ಗೀಡಿಯೋ ಮಾಡ್ಕೊಂಡು ಬಂದ್ವಿ. ಊರಿಂದ ಬರೋದು ತುಂಬ ಲೇಟಾಗೋಯ್ತು. ಹಾಗಾಗಿ ಸ್ವಲ್ಪ ಹಬ್ಬದ ದಿನ ಒಂದು ಸ್ವಲ್ಪ ಸ್ವೀಟಾದ್ರು ಮಾಡೋಣ ಅಂತ ಮಿಲ್ಕ್ ಪೌಡ್ರ್ ಇತ್ತು, ಅದರದ್ದು ಬರ್ಫಿ ಮಾಡ್ತಾಯಿದ್ದೆ. ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಏನಿಲ್ಲ, ಒಂದು ಕಪ್ಪು ಹಾಲಿನ ಪೌಡ್ರಿಗೆ ಅರ್ಧ ಕಪ್ಪು ಹಾಲು ಮತ್ತು ಅರ್ಧ ಕಪ್ಪು ಏನಪ್ಪ ಅದು ಸಾರಿ ಸಕ್ಕರೆ, ಇಷ್ಟು ಕ್ವಾಂಟಿಟಿ ಅಷ್ಟೇ. ತುಪ್ಪ ಬಿಸಿ ಮಾಡ್ಕೊಂಡು ಅದನ್ನು ಮಿಕ್ಸ್ ಮಾಡಿರ್ತೀವಲ್ಲ ಗಂಟಿಲ್ಲದಂಗೆ, ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಆದಮೇಲೆ ಅರ್ಧ ಕಪ್ ಸಕ್ಕರೆ ಹಾಕೊಳ್ಳೋದು ಅಷ್ಟೇ. ಆಮೇಲೆ ಒಂದು ಬೌಲ್ಗೋ ತಟ್ಟೆಗೋ ಯಾವುದಕ್ಕಾದ್ರೂ ಶಿಫ್ಟ್ ಮಾಡ್ಕೊಂಡ್ರೆ ಗಟ್ಟಿ ಆದಮೇಲೆ ಈಸಿ ಅಷ್ಟೇ. ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ, ಈ ಸ್ವೀಟ್ ಮಾಡೋ ಅಷ್ಟರಲ್ಲೇ ಏನು ಮಾಡ್ತೀನಿ. ಊರಿಂದ ಬಂದಿದ್ದೆ ಲೇಟಾಗಾಯ್ತು, ಹಬ್ಬದ ದಿನ ಏನಾದರೂ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ ಅಷ್ಟೇ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ವೀಡಿಯೋನ ಹೊಸ್ದಾಗಿ ನೋಡ್ತಾಯಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ವೀಡಿಯೋ ನೋಡಿದ್ದೀರಾ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವೀಡಿಯೋ ನೋಡಿ, ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಇಷ್ಟು ನೋಡಿ ಈ ಥರ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಆವಾಗ ಒಂದು ತಟ್ಟೆಗೆ ತುಪ್ಪ ಸವರ್ಬಿಟ್ಟು ಹಾಕೊಂಡು ನಿಮ್ಗೆ ಯಾವ ಶೇಪ್ ಆ ಶೇಪ್ ಮಾಡ್ಕೊಂಡ್ರೆ ಮುಗೀತು. ನಾನು ಸ್ವಲ್ಪ ಕಟ್ ಮಾಡಿದೆ ಅಷ್ಟೇ. ಉಂಡೆ ಮಾಡ್ಕೊಂಡ್ರು ಇಲ್ಲ ಸ್ವಲ್ಪ ಬರ್ಫಿ ಥರ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ತುಪ್ಪ ತುಪ್ಪ ಸವರಿಟ್ಟಿದ್ದೆ ಪ್ಲೇಟ್ಗೆ, ಹಾಗಾಗಿ ಇವಾಗ ಹಾಕತ್ತಾಯಿದ್ದೀನಿ. ಬೇಗ ಆಗುತ್ತೆ, ಏನು ತುಂಬ ಟೈಮೇನು ಹಿಡಿಯೋಲ್ಲ ಈ ಸ್ವೀಟು, ಒಂದು ಹತ್ತು ನಿಮಿಷದಲ್ಲೆಲ್ಲ ಮಾಡ್ಬೋದು. ಸ್ವಲ್ಪ ತಣ್ಣಗಾದ್ಮೇಲೆ ಸೆಟ್ ಆದಮೇಲೆ ಕಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಆಯಿತು. ಈ ಥರ ಮಾಡಿದ್ದೆ ನಾನು. ಸ್ವಲ್ಪ ಉಂಡೆ ಥರ ಮಾಡೋನು ಡ್ರೈ ಗೋಬಿ ಸಾರಿ ಡ್ರೈ ಜಾಮೂನ್ ಸೇಪ್ ಥರ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಈಸಿ. ಮಿಲ್ಕ್ ಪೌಡ್ರ್ ಇದ್ದರೆ ಮಿಸ್ ಮಾಡ್ದೇ ಟ್ರೈ ಮಾಡಿ. ಇಷ್ಟೇ ಕಟ್ ಮಾಡಿಟ್ಟು ಫ್ರಿಜ್ಜಲ್ಲಿಟ್ಟರೆ ಸೆಟ್ ಆಯ್ತದೆ, ಚೆನ್ನಾಗಿರುತ್ತೆ. Thank you, bye bye. Next ವೀಡಿಯೋದಲ್ಲಿ ಸಿಗ್ತೀನಿ.